ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks S K YouTube ಚಾನಲ್ಗೆ ಸ್ವಾಗತ. ಆ, ಬನ್ನಿ, ಇದು ನವೋದಯ ಗಣಿತ ಸಲುವಾಗಿ ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ಕ್ವಶನ್ ಪೇಪರ್ಗಳನ್ನ ಬಿಡಿಸ್ತಾ ಇದ್ದೆ. ಈಗಾಗಲೇ ಒಂದು ವಿಡಿಯೋನ ಬಿಡಿಸಿದ್ದೀನಿ. ಅವೆಲ್ಲವೂ ಪ್ಲೇಲಿಸ್ಟ್ ಒಳಗಡೆ ಸರಿಯಾಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಈ ನವೋದಯ ಪರೀಕ್ಷೆ ಮೊರಾರ್ಜಿ ದೇಸಾಯಿ ಆದರ್ಶ ವಿದ್ಯಾಲಯ ಇಲ್ಲಿನ ಯಾವ ಥರ ಎಕ್ಸಾಮ್ಸ್ಗಳು ಬರ್ತಿರ್ತಾರೆ, ಗಣಿತ ಅನ್ನೋದು ಇಪ್ಪತ್ತು ಪ್ರಮುಖ ಪ್ರಶ್ನೆಗಳು ನಿಮ್ಗೆ ಬರ್ತಿರ್ತಿರ್ತವೆ. ಆ ಇಪ್ಪತ್ತು ಪ್ರಮುಖ ಪ್ರಶ್ನೆಗಳಿಗೆ ಇವೆಲ್ಲ ಹೆಲ್ಪ್ ಆಗ್ತಿರ್ತವೆ. ಇವೆಲ್ಲ ಅಫಿಷಿಯಲ್ ಕ್ವಶನ್ಸ್ಗಳನ್ನೇ ನಾವು ತಗೊಂಡು ಡಿಸ್ಕಸ್ನ ಮಾಡ್ತಿರ್ತಿರ್ತಾನೆ. ಹಾಗಾದ್ರೆ ಬನ್ನಿ, ಫಸ್ಟ್ ಕ್ವಶನ್ಸ್ ಏನಿದೆ ಅಂತೇಳಿ ನಾವು ನೋಡ್ಕೊತ ಬಂದಾಗ ನಾಲ್ಕು ಸಾವಿರದ ಮುನ್ನೂರ ಎಪ್ಪತ್ತೆಂಟರಲ್ಲಿ ಮೂರರ ಮುಖಬೆಲೆ ಮತ್ತು ಸ್ಥಾನ ಬೆಲೆ ಏನು ಅಂತ ಕ್ವಶನ್ಸ್ನ ಕೇಳಿದಾನೆ. ಮುಖಬೆಲೆ ಏನು ಅಂತ ಕ್ವಶನ್ಸ್ ತಕ್ಕಂದ್ರೆ ಸಿಂಪಲ್ ಆಗಿ ನೆನಪಿಟ್ಕೊಂಡ್ಬಿಡ್ರಿ. ಈ ಕ್ವಶನ್ ಪೇಪರ್ ಒಳಗಡೆ ಇಲ್ಲಿ ಏನು ಕೇಳಿರ್ತಾನೋ ಮೂರು ಕೇಳಿದ್ನಪ್ಪ ಅಂದ್ರೆ ಅದರ ಮುಖಬೆಲೆ ಮೂರೇ ಆಗಿರ್ತದೆ. ಹಾಗಾದ್ರೆ ಸ್ಥಾನ ಬೆಲೆ, ಸ್ಥಾನ ಬೆಲೆ ಅಂದ್ರೆ ಇಲ್ಲಿ ಬಿಡಿ ಹತ್ತು ಮೂರು. ಸ್ಥಾನ ಯಾವುದಪ್ಪ ಅಂದ್ರೆ ಮೂರರದ್ದು ನೂರರ ಸ್ಥಾನ. ಅದೇ ಬೆಲೆ ಅಂತಂತಂದಾಗ ಇದು ಎದರಾಗಿಲ್ಲೇ ನೂರು ಸ್ಥಾನದಾಗಿದೆ. ಹಾಗಾದ್ರೆ ಅದ್ರ ಬೆಲೆ ಏನಾಗಿರ್ತದಪ್ಪ ಅಂದ್ರೆ ಮುನ್ನೂರ ಆಗಿರ್ತದೆ. ಮುಖಬೆಲೆ ಏನಾಗಿರ್ತದೆ ಅಂತ ಹೇಳ್ತೀನಿ, ಇಲ್ಲಿ ಏನು ಕೇಳ್ತಾನ ಅದೇ ಆಗಿರ್ತದೆ. ಹಾಗಾದ್ರೆ ಮೂರು ಇರುವಂಥ ಆಪ್ಷನ್ಸ್ ಫಸ್ಟ್ಗೆ ರೈಟ್ ಆನ್ಸರ್. ಇಲ್ಲಿ ಮೂವತ್ತಿದೆ ಸ್ಥಾನ ಬೆಲೆ, ಇದು ತಪ್ಪಿದೆ. ಮೂರು ಮುಖಬೆಲೆ ಇದೆ. ಫಸ್ಟ್ಗೆ ಏನು ಕೇಳೋಣ, ಮುಖಬೆಲೆ ಕೇಳೋಣ. ಹಾಗಾದ್ರೆ ಮುಖಬೆಲೆ ಮೂರೇ ಆಗಿರ್ತದೆ. ಸ್ಥಾನ ಅಂತ ಹೇಳಿದಾಗ ಮುನ್ನೂರು ಇದೆ. ಹಾಗಾಗಿ ಆಪ್ಷನ್ಸ್ ಎ ರೈಟ್ ಆನ್ಸರ್ ಆಗ್ತದೆ. ಇಲ್ಲಿ ಮೂವತ್ತು ಸ್ಥಾನ ಸ್ಥಾನ ಬೆಲೆ ಇದೆ, ಸಾರಿ ಮುಖಬೆಲೆ ಇದೆ. ಇಲ್ಲಿ ಮೂವತ್ತಿದೆ, ಹೀಗಾಗಿ ಇದು ರೈಟ್ ಆನ್ಸರ್ ಆಗಲ್ಲ. ಹಾಗಾಗಿ ಆಪ್ಷನ್ಸ್ ಒಂದು ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಸ್ಥಾನ ಬೆಲೆ ಮತ್ತು ಮುಖಬೆಲೆ ಭಾಳ ಸಿಂಪಲ್ ಕ್ವಶನ್ಸ್ ಅವು. ನೆಕ್ಸ್ಟ್, ನಾಲ್ಕು ಪೆನ್ಸಿಲ್ಗಳ ಒಟ್ಟು ಬೆಲೆ ಏನದಪ್ಪ ಅಂದ್ರೆ ಹದಿನಾರು ರೂಪಾಯಿ. ಆದರೆ ಒಂದು ಪೆನ್ಸಿಲ್ನ ಬೆಲೆ ಎಷ್ಟು ಅಂತ ಕ್ವಶನ್ಸ್ ಇದೆ. ನಾಲ್ಕು ಪೆನ್ಸಿಲ್ಗಳ ಒಟ್ಟು ಬೆಲೆ ಟೋಟಲ್ ಎಷ್ಟಾಗ್ಯದಪ್ಪ ಅಂದ್ರೆ ಹದಿನಾರು ರೂಪಾಯಿ ಆಗ್ಯದ. ಹಾಗಾದ್ರೆ ನಾಲ್ಕು ಪೆನ್ಸಿಲ್ ಕೂಡ ಹದಿನಾರು ರೂಪಾಯಿ, ಒಂದಕ್ಕೆ ಎಷ್ಟು ಅಂತ ಕ್ವಶನ್ಸ್ ನಕ್ಕಿಂದಪ್ಪ ಅಂದ್ರೆ ಡಿವೈಡೆಡ್ ಬೈ ಏನು ಮಾಡಕಪ್ಪ ಅಂದ್ರೆ ನಾಲ್ಕರಲ್ಲೇ ಭಾಗಾಕಾರ ಮಾಡಬೇಕು. ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ನಾಲ್ಕಲೇ ಎಷ್ಟಪ್ಪ ಅಂದ್ರೆ ಹದಿನಾರು. ಹಾಗಾದ್ರೆ ಒಂದಕ್ಕೆ ಎಷ್ಟು ಬೀಳ್ತದೆ? ನಾಲ್ಕು ರೂಪಾಯಿ ಬೀಳ್ತದೆ. ಹಾಗಾಗಿ ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಇದು simple questions. Next questions, next five by eight ಅನ್ನ ತ್ರೀ ಬೈ ಏಟ್ ರೊಡನೆ ಹೋಲಿಸಿದರೆ ಅಂತ ಕೊಟ್ಟು ಕೆಳಗಡೆ ನಾಲ್ಕು ಆಪ್ಷನ್ಸ್ ಕೊಟ್ಟಿದ್ದಾನೆ. ಚಿಕ್ಕದು, ದೊಡ್ಡದು, ಸಮ ಮತ್ತು ಯಾವುದು ಅಲ್ಲ ಅಂತೇಳಿ. ಇಲ್ಲಿ ನೀವು ಅಬ್ಸರ್ವ್ ಮಾಡಬೇಕು, ಇಲ್ಲಿ ಏನು ಸಮ ಅದಾವು. ಈಗ ಆಲ್ರೆಡಿ ನಾನು ಭಿನ್ನರಾಶಿ ಚಾಪ್ಟರ್ ಹೇಳಿದ್ದೀನಿ, ಅಲ್ಲಿ ಒಂದು ಹೇಳ್ತಿರ್ತೀನಿ. ಏನಪ್ಪ ಅಂದ್ರೆ ಛೇದಗಳು ಸಮ ಇದ್ದಾಗ, ಛೇದಗಳ ಸಮ ಇದ್ದಾಗ ಅಂಶದಲ್ಲಿ ಯಾವುದು ದೊಡ್ಡದಿರ್ತದೋ ಅದು ದೊಡ್ಡ ಭಿನ್ನರಾಶಿ. ಹಾಗಾದ್ರೆ ಎರಡು ಕಡೆ ಛೇದಗಳ ಸಮ ಅದಾವ, ಅಂಶದಲ್ಲಿ ಯಾವ್ದು ದೊಡ್ಡದೈತೆ? ಐದು ಮೂರು ಐದು ದೊಡ್ಡದಿದೆ. ಹಾಗಾದ್ರೆ ಇದು ದೊಡ್ಡ ಭಿನ್ನರಾಶಿ. ಹಾಗಾದ್ರೆ ಇದ್ರಾಗ ಇದಕ್ಕ ಫೈವ್ ಬೈ ಏಟ್ ಅನ್ನ ಹೋಲಿ ಇದಕ್ಕೆ ಹೋಲಿಸಿದ್ರೆ ಇದು ಸಾಂದ ದೊಡ್ಡದು ಅಂತ ಕ್ವಶನ್ಸ್ ಕೇಳಿದಾರೆ. ಇದಕ್ಕ ಏನಾಗ್ತದಪ್ಪ ಅಂದ್ರೆ ಇದು ದೊಡ್ಡದಾಕದ, ಹಾಗಾಗಿ ಆಪ್ಷನ್ ಸಮ ಹಾಕದ, ಚಿಕ್ಕದಂತೂ ಅಲ್ಲ, ಇದೇ ದೊಡ್ಡದಿದೆ, ಸಮ ಅಂತೂ ಆಗಲ್ಲ, ಯಾವುದೂ ಅಲ್ಲ ಅಂತಲ್ಲ, ಇದು ದೊಡ್ಡದು ಆಗ್ತದೆ. ಆಪ್ಷನ್ಸ್ ಬಿ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್, ನೂರ ಎಪ್ಪತ್ತೆಂಟು ಎನ್ನುವುದು ಈ ಕೋನಕ್ಕೆ ಉದಾಹರಣೆಯಾಗಿದೆ ಅಂತ ಕ್ವಶನ್ಸ್ ಇದೆ. ನೋಡ್ರಿ, ಕೋನಗಳ ಮೇಲೆ ಒಂದು ಕ್ವಶನ್ಸ್ ಫಿಕ್ಸ್ ಇದು. ಹಾಗಾದ್ರೆ ನೂರ ಎಪ್ಪತ್ತೆಂಟು ಅನ್ನೋದು ನಾನು ಬೆಳಗ್ಗೆ ಒಂದು ವಿಡಿಯೋ ಒಳಗಡೆ ಏನು ಮಾಡಿದ್ನಪ್ಪ ಅಂದ್ರೆ ಒಂದೇ ಒಂದೇ ವಿಡಿಯೋ ಒಳಗಡೆ ಕೋನಗಳ ಮೇಲೆ ಅಲ್ಲಿ ಕ್ವಶನ್ಸ್ ಬಂದಾಗ ಹೇಳಿದ್ದೆ. ಏನಪ್ಪ ಅಂದ್ರೆ ವಿಶಾಲ ಕೋನಕ್ಕೆ ಉದಾಹರಣೆ ಯಾವುದು ಅಂತ ಕ್ವಶನ್ಸ್ನ ಕೇಳಿದ್ರು. ವಿಶಾಲ ಕೋನ ಅಂದ್ರೆ ತೊಂಬತ್ತು ಡಿಗ್ರಿಗಿಂತ ಜಾಸ್ತಿ, ನೂರ ಎಂಬತ್ತು ಡಿಗ್ರಿಗಿಂತ ಕಡಿಮೆ. ಹಾಗಾದ್ರೆ ನೋಡ್ರಿ, ತೊಂಬತ್ತಕ್ಕಿಂತ ಜಾಸ್ತಿ ಐತಿ, ನೂರ ಎಂಬತ್ತಕ್ಕಿಂತ ಕಡಿಮೆ ಇತ್ತಪ್ಪ ಅಂದ್ರೆ ಇದು ಯಾವ ಕೋನ? ವಿಶಾಲ ಕೋನ. ಲಘು ಕೋನ ಆಯ್ತಪ್ಪ ಅಂದ್ರೆ ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇರುವುದನ್ನ ಲಘು ಕೋನ ಅಂತ ಹೇಳಿ ಕರಿತೀವಿ. ಸರಳ ಕೋನ ಅಂದ್ರೆ ಇದು ಒನ್ ಏಯ್ಟಿ ಡಿಗ್ರಿ ಇರ್ತದೆ. ಇನ್ನು ಲಂಬ ಕೋನ ಅಂದ್ರೆ ಇದು ತೊಂಬತ್ತು ಡಿಗ್ರಿ ಆಗಿರ್ತದೆ. ಇದು ಸ್ಟೇಟ್ ಅಷ್ಟೇ. ಇವು ಒಂದಿಷ್ಟು ಪರ್ಟಿಕ್ಯುಲರ್ ಕೋನಗಳನ್ನ ನಾವು ನೆನಪಿಟ್ಕೋಬೇಕು. ನೆಕ್ಸ್ಟ್ ಕ್ವಶನ್ಸ್, ಮೂರು ಸೆಮಿ ತ್ರಿಜ್ಯವುಳ್ಳ ವೃತ್ತವೊಂದು ಹೊಂದಿರುವ ವ್ಯಾಸ ಎಷ್ಟು ಅಂತ ಕ್ವಶನ್ಸ್ ಇದೆ. ನೋಡ್ರಿ, ಭಾಳ ಸಿಂಪಲ್ ಕ್ವಶನ್ಸ್ ಇದು. ಮೂರು ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತವೊಂದು, ಮೂರು ಸೆಂಟಿಮೀಟರ್ ಇರುವಂತ ಒಂದು ತ್ರಿಜ್ಯ ಆತ, ಮೂರು ಸೆಂಟಿಮೀಟರ್ ಒಂದು ತ್ರಿಜ್ಯ ಐತೆ, ಹೊಂದಿರುವ ತ್ರಿಜ್ಯವುಳ್ಳ ಸಾರಿ ಮೂರು ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತವೊಂದು ಹೊಂದಿರುವ ವ್ಯಾಸ. ವ್ಯಾಸ ಅಂದ್ರೆ ತ್ರಿಜ್ಯದ ಡಬಲ್ ಪಟ್ಟಿರ್ತದೆ ಅಂತ ತಿಳ್ಕೊಂಬಿಡೋಕಷ್ಟೇ. ತ್ರಿಜ್ಯ ವ್ಯಾಸದ ಏನಾಗ್ತದಪ್ಪ ಅಂದ್ರೆ ತ್ರಿಜ್ಯವು ವ್ಯಾಸದ ಅರ್ಧ ಅಂತ ತಿಳ್ಕೊಳ್ರಿ, ಅಥವಾ ತ್ರಿಜ್ಯದ ಡಬಲ್ ಪಟ್ಟು ಏನಾಗಿರ್ತದಪ್ಪ ಅಂದ್ರೆ ವ್ಯಾಸ ಆಗಿರ್ತದೆ. ಉದಾಹರಣೆಗೆ ಇದೊಂದು ವೃತ್ತ ಇದೆ ಅಂತ ತಿಳ್ಕೊಳ್ರಿ. ಇದೊಂದು ಏನಪ್ಪಾ ಅಂದ್ರೆ ವೃತ್ತ ಕೇಂದ್ರ. ಇಲ್ಲಿಂದ ಇಲ್ಲಿಗೆ ಮೂರು ಸೆಂಟಿಮೀಟರ್ ಇತ್ತಪ್ಪ ಅಂದ್ರೆ ಮತ್ತೆ ಇದನ್ನು ಎಷ್ಟು ಇರ್ತೈತಿ? ಇದನ್ನು ಮೂರು ಇರ್ತೈತಿ. ಹಾಗಾದ್ರೆ ಇಲ್ಲಿಂದ ಇದಕ್ಕೆ ತ್ರಿಜ್ಯ ಅಂತ ಕರಿತೀವಿ. ಇಲ್ಲಿಂದ ಟೋಟಲ್ ಆಗಿ ಇದನ್ನ ವ್ಯಾಸ ಅಂತ ಕರಿತೀವಿ. ಹಾಗಾದ್ರೆ ತ್ರಿಜ್ಯ ಮೂರು ಅಂತ ಹೇಳ್ಯಾರ ಅವ್ರು. ಹಾಗಾದ್ರೆ ಅದ್ರ ವ್ಯಾಸ ಎಷ್ಟು ಅಂತ ಕೇಳ್ತಾರಪ್ಪ ಅಂದ್ರೆ ಮೂರು ಡಬಲ್ ಎಷ್ಟಾಗಿರ್ತದಪ್ಪ ಅಂದ್ರೆ ಆರು ಸೆಂಟಿಮೀಟರ್ ಆಗಿರ್ತದೆ ವ್ಯಾಸ. ಹೀಗಾಗಿ ಆಪ್ಷನ್ಸ್ ಬಿ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಒಂಬತ್ತು ಮೀಟರ್ ಉದ್ದದಲ್ಲಿ ಎಷ್ಟು ಸೆಂಟಿಮೀಟರ್ಗಳಿವೆ ಅಂತ ಕ್ವಶನ್ಸ್ ಇದೆ. ನೋಡ್ರಿ, ಒಂಬತ್ತು ಮೀಟರ್ ಉದ್ದದಲ್ಲಿ ಎಷ್ಟು ಸೆಂಟಿಮೀಟರ್ಗಳಿವೆ ಅಂತ ಕ್ವಶನ್ಸ್ನ ಕೇಳ್ದಾನೆ. ಇಲ್ಲಿ ಒಂಬತ್ತು ಸಾವಿರ ಇದು ಆಗಂಗಿಲ್ಲ. ಯಾಕಪ್ಪ ಅಂದ್ರೆ ಒಂದು ಮೀಟರ್ ಅಂದ್ರೆ ಎಷ್ಟು ಸೆಂಟಿಮೀಟರ್ಪ್ಪ ಅಂದ್ರೆ ನೂರು ಸೆಂಟಿಮೀಟರ್ ಅಂತ ಕರಿತೀವಿ. ಸಾರಿ ಒಂದು ಮೀಟರ್ ಅಂದ್ರೆ ನೂರು ಸೆಂಟಿಮೀಟರ್. ಒಂಬತ್ತು ಮೀಟರ್ಪ್ಪ ಅಂದ್ರೆ ನೋಡ್ರಿ, ಒಂದು ಮೀಟರ್ ಇಲ್ಲಿ ಒಂದು ಮೀಟರ್ ಅಂದ್ರೆ ನೂರು ಸೆಂಟಿಮೀಟರ್ ಆಯ್ತು. ಕೇಳಿದಿಲ್ಲಿ ಒಂಬತ್ತು ಮೀಟರ್, ಒಂಬತ್ತು ಮೀಟರ್ಪ್ಪ ಅಂದ್ರೆ ಒಂಬೈನೂರು ಸೆಂಟಿಮೀಟರ್ ಆಗ್ತದೆ. ಇಲ್ಲಿ ತೊಂಬತ್ತೊಂಬತ್ತದ ಸಂಬಂಧ ಇಲ್ಲ, ತೊಂಬತ್ತದ ಇದು ಸಂಬಂಧ ಇಲ್ಲ. ಹೀಗಾಗಿ ಒಂಬೈನೂರು ಸೆಂಟಿಮೀಟರ್ಗಳು ಆಗ್ತವೆ. ಒಂದು ಮೀಟರ್ ಅಂದ್ರೆ ನೂರು ಸೆಂಟಿಮೀಟರ್ ಆದರೆ ಒಂಬತ್ತು ಮೀಟರ್ ಅಂದ್ರೆ ಒಂಬತ್ನೂರು ಸೆಂಟಿಮೀಟರ್. ನೆಕ್ಸ್ಟ್ ಕ್ವಶನ್ಸ್, ಹಾಂ ಐದು ಸೆಮಿ ಐದು ಸೆಮಿ ಉದ್ದವುಳ್ಳ ಚೌಕದ ಸುತ್ತಳತೆ ಇರುವುದು ಅಂತ ಕ್ವಶನ್ಸ್ ಇದೆ. ಚೌಕದ ಸುತ್ತಳತೆ, ಚೌಕದ ಸುತ್ತಳತೆ ಅಂದ್ರೆ ಮಾಡಿ ಏನು ಮಾಡ್ಬೇಕಂತ ಹೇಳಿದ್ದೀನಿ, ಕೂಡಿಸ್ಬೇಕು ಅಂತ ಹೇಳಿದ್ದೀನಿ. ಇದೊಂದು ಚೌಕ ಇದೆ ಅಂತ ತಿಳ್ಕೊಳ್ರಿ.
ಐದು ಸೆಂಟಿಮೀಟರ್ ಉದ್ದದ ಚೌಕದ ಸುತ್ತಳತೆ. ಇದು ಐದು ಸೆಂಟಿಮೀಟರ್ ಅಪ್ಪ ಅಂದ್ರೆ ಚೌಕದ ಸುತ್ತಳತೆ ಅಂದ್ರೆ ಒಟ್ಟು ಬಾಹುಗಳೇನಾಗಿರ್ತವೆ, ಸಮನಾಗಿರ್ತವೆ. ಇದನ್ನು ಐದು ಅಂದ್ರೆ ಇದನ್ನು ಐದು ಇರ್ತದೆ, ಇದು ಐದು ಇರ್ತದೆ, ಇದು ಐದು ಇರ್ತದೆ. ಹಾಗಾದ್ರೆ ಒಟ್ಟು ಕೂಡಿಸಿದಾಗ ಐದು ನಾಲ್ಕಲೆ ಇಪ್ಪತ್ತಾಗ್ತದೆ. ಹಾಗಾದ್ರೆ ಇಪ್ಪತ್ತು ಅದರ ಸುತ್ತಳತೆ ಆಗಿರ್ತದೆ. ಸೆಂಟಿಮೀಟರ್ ತಪ್ಪ ಅಂದ್ರೆ ಆಪ್ಷನ್ಸ್ ಕೂಡ ಸೆಂಟಿಮೀಟರ್ದಾಗ ಇದ್ದಿದ್ರೆ ಹುಡುಕ್ಬೇಕು, ಇಲ್ಲಿ ಇಲ್ಲ. ಬಟ್ ಒಮ್ಮೊಮ್ಮೆ ಸೆಂಟಿಮೀಟರ್ ಕೊಟ್ಟಿರ್ತಾನೆ, ಮೀಟರ್ ಕೊಟ್ಟಿರ್ತಾನೆ. ಇಲ್ಲಿ ಸೆಂಟಿಮೀಟರ್ ಕೇಳಿದ್ನಪ್ಪ ಅಂದ್ರೆ ಸೆಂಟಿಮೀಟರ್ದಾಗ ಹಾಕ್ಬೇಕು, ಮೀಟರ್ದಾಗ ಕೇಳಿದ್ನಪ್ಪ ಅಂದ್ರೆ ಮೀಟರ್ದಾಗ ಹಾಕ್ಬೇಕು, ಯಾವಾಗ ಇದು ಸುತ್ತಳತೆ ಅಂತೇಳಿ ಬಂದಾಗ. ನೆಕ್ಸ್ಟ್ ಕ್ವಶನ್ಸ್, ಇಪ್ಪತ್ತರಿಂದ ಮೂವತ್ತರ ನಡುವೆ ಇರುವ ಅವಿಭಾಜ್ಯ ಸಂಖ್ಯೆಗಳು ಯಾವುವು ಅಂತ ಕ್ವಶನ್ಸ್ ಕೇಳ್ದಾನೆ. ಇಪ್ಪತ್ತರಿಂದ ಮೂವತ್ತರ ನಡುವೆ ಇರುವಂಥ ಅವಿಭಾಜ್ಯ ಸಂಖ್ಯೆ. ಅವಿಭಾಜ್ಯ ಸಂಖ್ಯೆಗಳಂದ್ರೆ ಯಾವುದೇ ಮಗ್ಗಿ ಒಳಗಡೆ ಭಾಗ ಆಗದೇ ಇರುವಂಥ ಸಂಖ್ಯೆಗಳನ್ನು ಅವಿಭಾಜ್ಯ ಸಂಖ್ಯೆಗಳನ್ನು ಕೇಳ್ತೀವಿ. ಇಪ್ಪತ್ತರಿಂದ ನೋಡ್ರಿ, ಇಪ್ಪತ್ತರಿಂದ ಭಾಗ ಆಗದೇ ಇರುವಂಥ ನೆಕ್ಸ್ಟ್ ಅವಿಭಾಜ್ಯ ಸಂಖ್ಯೆ ಯಾವುದಪ್ಪ ಅಂದ್ರೆ ಇಪ್ಪತ್ತ ಮೂರು. ನೋಡ್ರಿ, ಇಲ್ಲಿ ಇಪ್ಪತ್ತೊಂದು ಕೊಟ್ಟಂದ್ರೆ ಇದು ಭಾಜ್ಯ ಸಂಖ್ಯೆ, ಇದು ಆಗಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಮೂವತ್ತು ಭಾಜ್ಯ ಸಂಖ್ಯೆ, ಇದು ಆಗಕ್ಕೆ ಸಾಧ್ಯ ಇಲ್ಲ. ಇಪ್ಪತ್ತೇಳು ಕೂಡ ಭಾಜ್ಯ ಸಂಖ್ಯೆ, ಒಂಬತ್ತರ ಮಧ್ಯೆ ಹೋಗ್ತದೆ. ಮತ್ತು ನೆಕ್ಸ್ಟ್ ಏನಪ್ಪ ಅಂದ್ರೆ ಮೂರು ಮಧ್ಯೆ ಹೋಗ್ತದೆ. ಈಗ ಮೂರು ಅಲ್ಲಪ್ಪ ಅಂದ್ರೆ ರೈಟ್ ಆನ್ಸರ್ ಯಾವುದು? ಆಪ್ಷನ್ಸ್ ಬಿ ರೈಟ್ ಆನ್ಸರ್ ಆಗ್ತದೆ. ಇವು ಇಪ್ಪತ್ತರಿಂದ ಮೂವತ್ತರವರೆಗೆ ನಡುವೆ ಇರುವಂಥ ಅವಿಭಾಜ್ಯ ಸಂಖ್ಯೆಗಳು ಆಗಿರ್ತವೆ. ಹಾ ಇಲ್ಲಿ ಏನಿದಪ್ಪ ಅಂದ್ರೆ ಒಂದು ಸಂಖ್ಯೆ ಕೊಟ್ಟಂದ್ರೆ ಈ ಕೆಳಗಿನ ಆಕೃತಿಯಲ್ಲಿ ತೋರಿಸಿರುವ ಬಿಂದುಗಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ದಾನೆ. ಇಲ್ಲಿ ಬಿಂದುಗಳ ಸಂಖ್ಯೆ ಎಷ್ಟು, ಎಷ್ಟು ಬಿಂದುಗಳಿದಾವೆ ನೋಡ್ರಿ ಇಲ್ಲಿ. ಈ ಕೆಳಗಿನ ಆಕೃತಿಯಲ್ಲಿ ತೋರಿಸಿರುವ ಬಿಂದುಗಳ ಸಂಖ್ಯೆ ಎಷ್ಟು ಕೌಂಟ್ ಮಾಡ್ರಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು. ಟೋಟಲ್ ಎಷ್ಟಿದಾವಪ್ಪ ಅಂದ್ರೆ ಅಲ್ಲಿ ಹದಿನಾರು ಬಿಂದುಗಳು ನಮ್ಗೆ ಕಂಡು ಬರ್ತವೆ. ನೆಕ್ಸ್ಟ್, ಒಂದರಿಂದ ಐವತ್ತರವರೆಗೆ ಎಷ್ಟು ವರ್ಗ ಸಂಖ್ಯೆಗಳಿವೆ ಅಂತ ಕ್ವಶನ್ಸ್ ಇದೆ. ಒಂದರಿಂದ ಐವತ್ತರವರೆಗೆ ಎಷ್ಟು ವರ್ಗ ಸಂಖ್ಯೆಗಳಿದಾವೆ ಅಂತ. ವರ್ಗ ಸಂಖ್ಯೆಗಳಪ್ಪ ಅಂದ್ರೆ ನೋಡ್ರಿ ಎಷ್ಟು ಅದಾವು, ಒಂದರ ಒಂದರಿಂದ ಐವತ್ತರ ಒಂದನ್ನು ಬಿಟ್ಟುಬಿಡ್ರಿ. ಈಗ ನೆಕ್ಸ್ಟ್ ಎರಡರ ವರ್ಗ ನಾಲ್ಕು, ಮೂರರ ವರ್ಗ ಒಂಬತ್ತು, ನಾಲ್ಕರ ವರ್ಗ ಹದಿನಾರು, ಐದರ ವರ್ಗ ಇಪ್ಪತ್ತೈದು, ಆರರ ವರ್ಗ ಮೂವತ್ತಾರು, ಏಳರ ವರ್ಗ ನಲವತ್ತೊಂಬತ್ತು. ಇವು ಎಷ್ಟು ಅದಾವು ಟೋಟಲ್ ಆಗಿ ನೋಡ್ರಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಟೋಟಲ್ ಎಷ್ಟು ಅದಾವಪ್ಪ ಅಂದ್ರೆ ಆರು ವರ್ಗ ಸಂಖ್ಯೆಗಳು ಕಂಡು ಬರ್ತವೆ. ಎಷ್ಟು ಎಲ್ಲಿಂದ? ಒಂದರಿಂದ ಐವತ್ತರವರೆಗೆ. ಒಂದರಿಂದ ಐವತ್ತರವರೆಗೆ ಎಷ್ಟು ವರ್ಗ ಸಂಖ್ಯೆಗಳಿದಾವಪ್ಪ ಅಂದ್ರೆ ಟೋಟಲ್ ಆಗಿ ಆರು ವರ್ಗ ಸಂಖ್ಯೆಗಳು ನಮ್ಗೆ ಕಂಡು ಬರ್ತವೆ. ನೆಕ್ಸ್ಟ್ ಕ್ವಶನ್ಸ್, ಹಾಂ ಹನ್ನೆರಡು ಗಂಟೆ ಉಳ್ಳ ಗಡಿಯಾರದ ಪ್ರಕಾರ ಹದಿನಾಲ್ಕು ಗಂಟೆ ಎಂದರೇನು ಅಂತ ಕ್ವಶನ್ಸ್ ಇದೆ. ನೋಡ್ರಿ, ಹನ್ನೆರಡು ಗಂಟೆ ನಮ್ಗೆ ಸಮಯ ಇರ್ತವೆ. ಹನ್ನೆರಡು ಆದ ತಕ್ಷಣ ಹದಿಮೂರು, ಹದಿನಾಲ್ಕು ರೈಲ್ವೆ ಸಮಯ ಒಳಗಡೆ ಕಂಡು ಬರ್ತಾವೆ ನಮಗೆ. ಹಾಗಾದರೆ ಇಲ್ಲಿ ಹನ್ನೆರಡು ಆಗೋಣ, ಇಲ್ಲಿ ಹದಿನಾಲ್ಕು ಆಗೋಣ, ಹದಿಮೂರು ಆದಮೇಲೆ ಹದಿನಾಲ್ಕು ಬರ್ಬೇಕು. ಹಾಗಾದ್ರೆ ಇಲ್ಲಿ ಒಂದು ಹದಿಮೂರು ಒಂದು ಹಾಕದ, ಎರಡು ಎರಡು ಏನಾಕದಪ್ಪ ಅಂದ್ರೆ ಹದಿನಾಲ್ಕು ಹಾಕದ. ಅದು ಯಾವಾಗಲೂ ಹನ್ನೆರಡು ಗಂಟೆ ನಂತರ ಟೈಮ್ ಕೇಳಿದ್ರಪ್ಪ ಅಂದ್ರೆ ಪಿ ಎಮ್ದಾಗ ಬರೀಬೇಕು. ಇಲ್ಲಿ ಎ ಎಮ್ ಕೊಟ್ಟನ ಇದು ಆಗಲ್ಲ, ಇದು ಒಂದು ಪಿ ಎಮ್ ಕೊಟ್ಟನ, ಇಲ್ಲಿ ಎರಡು ಪಿ ಎಮ್ ಕೊಟ್ಟನ ನೋಡ್ರಿ, ಆಪ್ಷನ್ ಸಿ ರೈಟ್ ಆನ್ಸರ್ ಆಗ್ತದೆ. ಹನ್ನೆರಡು ಗಂಟೆ ನಂತರದೆಲ್ಲ ಏನು ಮಾಡಬೇಕಪ್ಪ ಅಂದ್ರೆ ಪಿ ಎಮ್ದಾಗ ಬರೀಬೇಕು. ನೆಕ್ಸ್ಟ್, One point six seven six seven ಅನ್ನ ಭಿನ್ನರಾಶಿ ರೂಪದಲ್ಲಿ ಬರೆಯಿರಿ ಅಂತ ಕ್ವಶನ್ಸ್ನ ಕೇಳ್ತಾನೆ. ಭಿನ್ನರಾಶಿ ರೂಪದಲ್ಲಿ ಬರೀರಪ್ಪ ಅಂದ್ರೆ ಇಲ್ಲಿ ಪಾಯಿಂಟ್ ತೆಗೆದು ಉಳ್ಕಿ ಸಂಖ್ಯೆ ಏನಿದೆ ಎಲ್ಲ ಬರ್ಕೊಂಬಿಡ್ಬೇಕು. ಒಂದೂರ ಅರವತ್ತೇಳು ಅಂತ ಬರ್ಕೋಬೇಕು. ಡಿವೈಡೆಡ್ ಬೈ ಪಾಯಿಂಟ್ ಎಷ್ಟಕ್ಕಿದೆ ನೋಡ್ರಿ, ಬಿಡಿ ಹತ್ತು ನೂರು ಸ್ಥಾನಕ್ಕೆ ಪಾಯಿಂಟ್ ಇದೆ. ಹಾಗಾದ್ರೆ ನೂರು ಸ್ಥಾನ ಕೆಳಗಿತ್ತಪ್ಪ ಅಂದ್ರೆ ನೂರನ್ನ ಬರೀಬೇಕು. ಎಲ್ಲಿದೆ ಆಪ್ಷನ್ಸ್ ಇದ್ರಾಗ? ಆಪ್ಷನ್ಸ್ ಬಿ ಇದಾಗಿದೆ ನೋಡ್ರಿ, ಒಂದೂರ ಅರವತ್ತೇಳು ಬಾರ್ ನೂರ ನೂರು ಅಂತೇಳಿ. ಹೀಗಾಗಿ ಆಪ್ಷನ್ಸ್ ಬಿ ರೈಟ್ ಆನ್ಸರ್ ಆಗ್ತದೆ. ಇವು ಭಿನ್ನರಾಶಿ, ದಶಮಾಂಶ ಇವೆಲ್ಲ ಆಲ್ರೆಡಿ ಚಾಪ್ಟರ್ ಹೇಳಿದ್ದೀನಿ. ನೀವು ಚಾಪ್ಟರ್ ನೋಡ್ಕೊಂಡವ್ರಿಗೆ ಇವು ಈಸಿಯಾಗಿ ಗೊತ್ತಾಗ್ತವೆ. ಒಂದು ಅಧಿಕ ವರ್ಷದಲ್ಲಿ ಎಷ್ಟು ದಿನಗಳಿವೆ ಅಂತ ಕ್ವಶನ್ಸ್ನ ಕೇಳ್ದಾನೆ. ಅಧಿಕ ವರ್ಷ ಹೆಂಗೆ ಬರ್ತದೆ? ಇಲ್ಲಿ ಕ್ಯಾಲೆಂಡರ್ ಅಂತ ಒಂದು ಚಾಪ್ಟರ್ ಹೇಳಿದ್ದೀನಿ, ಅಲ್ಲಿ ನೋಡ್ಕೊಂಡ್ರಪ್ಪ ಅಂದ್ರೆ ಗೊತ್ತಾಗ್ತದೆ. ಅಧಿಕ ವರ್ಷದಲ್ಲಿ ಮುನ್ನೂರ ಅರವತ್ತಾರು ದಿನಗಳಿರ್ತದೆ. ಫೆಬ್ರವರಿ ತಿಂಗಳಿನಲ್ಲಿ ಇಪ್ಪತ್ತೊಂಬತ್ತು ದಿನಗಳೇನಾಗ್ತಾವಪ್ಪ ಅಂದ್ರೆ ಹೆಚ್ಚಿಗೆ ಬರ್ತದೆ. ಹೀಗ ಹೀಗಾಗಿ ಮುನ್ನೂರ ಅರವತ್ತಾರು ದಿನಗಳು ಅಂತೇಳಿ ನಾವು ಹೇಳಬೇಕಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಬಣ್ಣ ಬಿಳಿ ಭಾಗದ ನೆಕ್ಸ್ಟ್ ನೋಡ್ರಿ, ಬಣ್ಣ ಬಿಳಿ ಭಾಗದ ಭಿನ್ನರಾಶಿ ರೂಪ ಎಂದರೆ ಎಷ್ಟು ಅಂತ ಕ್ವಶನ್ಸ್ ಇದೆ. ಅಥವಾ ಬಣ್ಣ ಬಳಿದ ಭಿನ್ನರಾಶಿ ಭಾಗ ಎಷ್ಟು ಅಂತ ಕ್ವಶನ್ಸ್ ಹಾಕೋದು. ಟೋಟಲ್ ಎಷ್ಟು ಇದಾವೆ ನೋಡ್ರಿ ಇದ್ರಾಗ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು. ಟೋಟಲ್ ಎಷ್ಟು ಭಾಗ ಇರ್ತಾವೆ? ಎಂಟು ಇದಾವೆ. ಎಂಟು ಕೆಳಗಡೆ ಬರೀಬೇಕು. ಬಣ್ಣ ಬರೆದಿದ್ದು ಎಷ್ಟು ಅದ್ರಾಗ? ಒಂದು ಎರಡು ಮೂರು. ಟೋಟಲ್ ಆಗಿ ಎಷ್ಟು ಬರೆದಿದ್ದಾರೆ? ಮೂರು ಬರೆದಿದ್ದಾರೆ. ಹಾಗಾದ್ರೆ ತ್ರೀ ಬೈ ಏಟ್ ಅಂತೇಳಿ ಇದನ್ನ ನಾವು ರೈಟ್ ಆನ್ಸರ್ನ ಹಾಕ್ಬೇಕಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಕ್ವಶನ್ ನಂಬರ್ ನಾಲ್ಕರ ಅಪವರ್ತನಗಳು ಯಾವುವು ಅಂತ ಕ್ವಶನ್ಸ್ನ ಕೇಳ್ದಾನೆ. ನಾಲ್ಕರ ಅಪವರ್ತನಗಳು ಅಪವರ್ತನಗಳು ನಾವು ಆರಂಭ ಮಾಡೋದು ಒಂದರಿಂದ. ಹಾಗಾಗಿ ಒಂದರಿಂದ ಯಾವ್ದು ಅದು ರೈಟ್ ಆನ್ಸರ್. ಇಲ್ಲಿ ಎರಡರಿಂದ ಐತಿ, ಇದು ತಪ್ಪಿದೆ. ಒಂದು ಎರಡು ಓಕೆ. ಹಾಗಾದ್ರೆ ಇಲ್ಲಿ ನಾಲ್ಕು ಮೂರರ ಅಪ ನಾಲ್ಕರ ಅಪವರ್ತನ ಮೂರಲ್ಲ, ಹೀಗಾಗಿ ತೆಗೆದೋಗ್ಬೇಕು. ಹಾಗಾದ್ರೆ ಒಂದು ಒಂದು ಎರಡು ಮತ್ತು ನಾಲ್ಕು ಇವು ನಾಲ್ಕರ ಅಪವರ್ತನಗಳಾಗಿವೆ. ಹೀಗಾಗಿ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. Next questions, two by nine is equal to x ಇದೆ ಅಲ್ಲಿ, ಡಿವೈಡೆಡ್ ಬೈ ಸಿಕ್ಸ್ಟಿ ತ್ರೀ ಇದೆ. ಇದರಲ್ಲಿ ಎಕ್ಸ್ನ ಬೆಲೆ ಏನು ಅಂತ ಕ್ವಶನ್ಸ್ನ ಕೇಳೋಣ. ಎಕ್ಸ್ನ ಬೆಲೆ two by nine is equal to x by sixty three ಇದೆ. ಇದರ ಒಳಗಡೆ ಎಕ್ಸ್ನ ಬೆಲೆ ಏನು ಅಂತ ಕ್ವಶನ್ಸ್ನ ಕೇಳಿದ್ದಾರೆ. ಇಲ್ಲಿ ನೋಡ್ರಿ, ಇಲ್ಲಿ ನೈನ್ ಇದ್ದಿದ್ದು ಸಿಕ್ಸ್ಟಿ ತ್ರೀ ಆಗಿದೆ. ನೈನ್ ಇದ್ದಿದ್ದು ಸಿಕ್ಸ್ಟಿ ತ್ರೀ ಆಗಿದೆಪ್ಪ ಅಂದ್ರೆ ಏನಾಗಿರ್ಬೋದು ಇದ್ರಾಗ? ಏನಾಗಿದೆಪ್ಪ ಅಂದ್ರೆ ಒಂಬತ್ತರ ಮಗ್ಗಿ ಒಳಗಡೆ ಅರವತ್ಮೂರು ಐತಾ ಚೆಕ್ ಮಾಡ್ರಿ. ಒಂಬತ್ತರ ಮಗ್ಗಿ ಒಳಗಡೆ ಅರವತ್ಮೂರು ಐತಿ, ಎಷ್ಟಲೇ? ಒಂಬತ್ತೈದಲೇ ನಲವತ್ತೈದು, ಒಂಬತ್ತಾರಲೆ ಐವತ್ನಾಲ್ಕು, ಒಂಬತ್ತೇಳೆ ಅರವತ್ಮೂರು ಅಂತ ಕೇಳ್ತೀವಿ. ಒಂಬತ್ತ ಇಂಟು ಎಷ್ಟು ಮಾಡಿದೇವೆ ಇಲ್ಲಿ? ಏಳು ಮಾಡಿದೇವೆ. ಒಂಬತ್ತೇಳು ಅರವತ್ಮೂರು ಆಯ್ತು. ಹಾಗಾದ್ರೆ ಇಲ್ಲಿ ಕೂಡ ಏಳರಲ್ಲಿ ಮ್ಯಾಚ್ ಮಾಡ್ರಿ, ಎರಡು ಏಳು ಎಷ್ಟಪ್ಪ ಅಂದ್ರೆ ಹದಿನಾಲ್ಕು. ಹಾಗಾದ್ರೆ ಇಲ್ಲಿ ಬರಬೇಕಾದಂಥ ಸಂಖ್ಯೆ ಹದಿನಾಲ್ಕು. ಒಂದು ವೇಳೆ ಇಲ್ಲಿ ಹದಿನಾಲ್ಕು ಬೈ ಅರವತ್ಮೂರು ಇತ್ತಪ್ಪ ಅಂದ್ರೆ ಕರೆಕ್ಟ್ ಆಗ್ತದೆ ನೋಡ್ರಿ. By two two divided by nine ಬರ್ತದೆ. ಏಳು ಎರಡಲೇ ಹದಿನಾಲ್ಕು, ಏಳೊಂಬತ್ತಲೇ ಅರವತ್ಮೂರು, ಟೂ ಬೈ ನೈನ್ ಬರ್ತದೆ. ಹಾಗಾದ್ರೆ ಅಲ್ಲಿ ಎಕ್ಸ್ನ ಬೆಲೆ ಏನಾಗಿರ್ಬೇಕಪ್ಪ ಅಂದ್ರೆ ಹದಿನಾಲ್ಕು ಆಗಿರ್ಬೇಕು. Next questions, ಹದಿಮೂರು ನೂರ ಎಪ್ಪತ್ತೆಂಟು ಮೀಟರ್ಗಳನ್ನು ಕಿಲೋಮೀಟರ್ಗಳಾಗಿ ಪರಿವರ್ತಿಸಿದಾಗ ಅಂತ ಕ್ವಶನ್ಸ್ ಇದೆ. ಹದಿಮೂರು ನೂರ ಎಪ್ಪತ್ತೆಂಟು ಮೀಟರ್ಗಳನ್ನು ಕಿಲೋಮೀಟರ್ಗಳಾಗಿ ಪರಿವರ್ತಿಸಿದಾಗ ನೋಡ್ರಿ, ಹದಿಮೂರು ನೂರ ಎಪ್ಪತ್ತೆಂಟು ಅಂತಿದೆ ಅದು. ಅದನ್ನು ಕಿಲೋಮೀಟರ್ದಾಗಿ ಪರಿವರ್ತಿಸ್ಬೇಕಪ್ಪ ಅಂದ್ರೆ ಸಿಂಪಲ್ ಆಗಿ ನೀವೇನು ಮಾಡಬೇಕಪ್ಪ ಅಂದ್ರೆ ಸಾವಿರಲೆ ಡಿವೈಡೆಡ್ ಬೈ ಮಾಡಬೇಕು. ಸಾವಿರಲೆ ಡಿವೈಡೆಡ್ ಬೈ ಮಾಡೋದು ಒಂದೇ, ಕೊಟ್ಟಂಥ ಸಂಖ್ಯೆನ ಹೊಳ್ಳಿ ಬರ್ಕೋದು ಒಂದೇ. ಬರ್ಕೊಂಡು ಕೆಳಗಡೆ ಸಾವಿರ ತಂಬ ಬಿಡಿ ಹತ್ತು ನೂರು ಸಾವಿರ ಸ್ಥಾನ ಪಾಯಿಂಟ್ ಇಟ್ಟು ಕಿಲೋಮೀಟರ್ ಅಂತ ಬರೆದು ಬಿಡ್ಬೇಕಷ್ಟೇ. One point three seven eight kilometre ಅಂತ ರೈಟ್ ಆನ್ಸರ್ ಆಗ್ತದೆ. One point three seven eight kilometre options ಎಲ್ಲಿದೆ? ಡಿದಲ್ಲಿದೆ. ಡಿ ರೈಟ್ ಆನ್ಸರ್ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಹತ್ತು ವಾಯ್ ಹತ್ತು ವಾಯು ಎಂಬತ್ತು ಆದರೆ ವಾಯಿನ ಬೆಲೆ ಎಷ್ಟು ಅಂತ ಕ್ವಶನ್ಸ್ನ ಕೇಳಿದಾರೆ. ಇಲ್ಲಿ ನೋಡಿ, ಲೆಕ್ಕ ಮಾಡ್ಕೊತ ಬಿಡಿಸಿದಾಗ ಹತ್ತು ವಾಯ್ ಯು ಎಂಬತ್ತು ಆದರೆ ವಾಯಿನ ಬೆಲೆ ಎಷ್ಟು ಅಂತ ಕ್ವಶನ್ಸ್. ವಾಯಿನ ಬೆಲೆ ಏನಾಗ್ತದಪ್ಪ ಅಂದ್ರೆ ಎಂಟು ಆಗ್ತದೆ. ಹತ್ತು ವಾಯ್ ಅಂದ್ರೆ ಇಲ್ಲಿ ಏನೂ ಇರ್ಲಿಕ್ಕಂದ್ರೆ ಏನಾಗ್ತದಪ್ಪ ಅಂದ್ರೆ ಮಲ್ಟಿಪ್ಲಿಕೇಶನ್ಸ್ ಇರ್ತದೆ. ಹಾಗಾದ್ರೆ ಹತ್ತನ್ನ ನಾನು ಎಂಟರಲ್ಲೇ ಮಲ್ಟಿಪ್ಲಿಕೇಶನ್ಸ್ ಮಾಡಿದಪ್ಪ ಅಂದ್ರೆ ಎಂಬತ್ತು ಆಗ್ತದೆ. ಹಾಗಾದ್ರೆ ವಾಯಿನ ಬೆಲೆ ಇಲ್ಲಿ ವಾಯ್ ಎಷ್ಟು, ವಾಯಿನ ಬೆಲೆ ಏನಾಗ್ತದಪ್ಪ ಅಂದ್ರೆ ಎಂಟು ಆಗ್ತದೆ. ಹಾಗಾದ್ರೆ ರೈಟ್ ಆನ್ಸರ್ ಇಲ್ಲಿ ಎಂಟು. ಹತ್ತು ಎಂಟ್ಲೆ ಎಂಬತ್ತು ಆಗ್ತದೆ. ಸರ್ ಇದನ್ನು ಬಿಡಿಸ್ರಿ ಅಂತಂತಂದಾಗ ten y is equal to ಎಷ್ಟಪ್ಪ ಅಂದ್ರೆ ಎಂಬತ್ತಿದೆ. ಹಾಗಾದ್ರೆ ನನಗೆ ಇಲ್ಲಿ ವಾಯ್ ಜೊತೆ ಇರೋ ಟೆನ್ ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಬೋತ್ ಸೈಡ್ ಏನು ಮಾಡಬೇಕಪ್ಪ ಅಂದ್ರೆ ಟೆನ್ ಅಲ್ಲೇ ಭಾಗಾಕಾರ ಮಾಡಬೇಕು. ಹತ್ತು ಹತ್ತು ಗೆಟ್ ಕ್ಯಾನ್ಸಲ್ ಆಗ್ತದೆ, ವಾಯ್ ಉಳಿತದೆ. ಹತ್ತೊಂದಲೇ ಹತ್ತು, ಹತ್ತೆಂಟ್ಲೆ ಎಂಬತ್ತು. ಹಾಗಾದ್ರೆ ವಾಯ್ is equal to ಎಷ್ಟು ಬರ್ತದಪ್ಪ ಅಂದ್ರೆ ಎಂಟು ಬರ್ತದೆ. ಆಪ್ಷನ್ಸ್ ಒಂದು ರೈಟ್ ಆನ್ಸರ್ ಆಗ್ತದೆ. ಇನ್ನು ನೆಕ್ಸ್ಟ್ ಕೊನೆಯ ಪ್ರಶ್ನೆ, ನಲವತ್ತರ ಸಂಖ್ಯೆಯನ್ನ ರೋಮನ್ ಅಕ್ಷರದಲ್ಲಿ ಬರೆಯಿರಿ ಅಂತ ಕ್ವಶನ್ಸ್ ಇದೆ. ರೋಮನ್ ಅಕ್ಷರದಲ್ಲಿ ಕೂಡ ಯಾವ ತರ ನಾವು ಇಲ್ಲಿ ಬರೀಬೇಕಾಗ್ತದೆ ನೋಡ್ರಿ. ಸಿ ಅಂದ್ರೆ ಎಷ್ಟಾಗ್ತದಪ್ಪ ಅಂದ್ರೆ ನೂರು ಹಾಕದ, ಇದು ಆಗಲ್ಲ. ಎಲ್ ಅಂದ್ರೆ ಐವತ್ತು, ಎಲ್ ಎಕ್ಸ್ ಅಂದ್ರೆ ಇದು ಅರವತ್ತು ಹಾಕದ, ಡಬಲ್ ಸಿ ಅಂದ್ರೆ ಇದು ಎರಡ್ನೂರು ಹಾಕದ. ಎಕ್ಸ್ ಎಲ್ ಅಂದ್ರೆ ಎಲ್ ಅಂದ್ರೆ ಐವತ್ತು, ಐವತ್ತಕ್ಕೆ ಹತ್ತು ಕಡಿಮೆ ಅಂದ್ರೆ ಇದು ನಲವತ್ತು. ಹೀಗಾಗಿ ಇದು ರೋಮನ್ ಸಂಖ್ಯೆ ಒಳಗಡೆ ನಲವತ್ತನ ಎಕ್ಸ್ ಎಲ್ ಅಂತೇಳಿ ನಾವು ಬರಿತೀವಿ. ಈ ಥರ ಗಣಿತ ಕ್ವಶನ್ಸ್ಗಳನ್ನು ಕೇಳ್ತಾ ಇರ್ತಾನೆ. ಇವೆಲ್ಲ ಮೊರಾರ್ಜಿ ದೇಸಾಯಿ ಮತ್ತು ಆದರ್ಶ ವಿದ್ಯಾಲಯಕ್ಕೆ ಸಂಬಂಧಪಟ್ಟಂಥ ಗಣಿತ ಅಫಿಷಿಯಲ್ ಕ್ವಶನ್ಸ್ಗಳು. ಇನ್ನು ನವೋದಯದ ಅಫಿಷಿಯಲ್ ಕ್ವಶನ್ಸ್ಗಳನ್ನ ತೊಗೊಂಡು ವಿಡಿಯೋ ಮಾಡಿದ್ದೀನಿ. ಅವೆಲ್ಲವೂ ಪ್ಲೇಲಿಸ್ಟ್ ಒಳಗಡೆ ಸೇರಲಾಗಿದ್ದಾವೆ. ಎಲ್ಲ ವಿಡಿಯೋಗಳು ನೋಡ್ಕೊಡ್ರಿ, ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಿಮ್ಗೆ ಎಕ್ಸಾಮ್ ಜನವರಿ ಒಳಗಡೆ ಅನ್ನೋಟಿಗೆ ಎಲ್ಲವೂ ಕಾನ್ಸೆಪ್ಟ್ಗಳನ್ನು ಕ್ಲಿಯರ್ನ ಮಾಡಿರ್ತೀನಿ. ಓಕೆ, ಧನ್ಯವಾದ.